ಸಕಲಂ ವಿಕಲಂ ಚರಣಂ ತತ್ಸಕಲಂ ಸರ್ವಸಂಗವಿರತಾನಾಂ ಅನಗಾರಾಣಾಂ ವಿಕಲಂ ಸಾಗಾರಾಣಂ ಸಸಂಗಾನಾಂ.
ತತ್ ಚರಣಂ ಆ ಚಾರಿತ್ರವು ಸಕಲಂ ಸಕಲ ಚಾರಿತ್ರವೆಂದು, ವಿಕಲಂ ವಿಕಲ ಚಾರಿತ್ರವೆಂದು, ದ್ವಿಭೇದ ರೂಪಂ ಎರಡು ವಿಧವು, ತಸ್ಮಿನ್ನಧ್ಯೇ ಅವುಗಳಲ್ಲಿ, ಸರ್ವಸಂಗ ವಿರತಾನಾಂ ಸಮಸ್ತ ಪರಿಗ್ರಹಗಳನ್ನು ತೊರೆದಿರುವ, ಅನಗಾರಾಣಾಂ ಮುನಿಗಳಿಗೆ, ಸಕಲಂ ಸಕಲ ಚಾರಿತ್ರವು, ಸಸಂಗಾನಾಂ ಪರಿಗ್ರಹದೊಡನೆ ಕೂಡಿರುವ, ಸಾಗಾರಾಣಾಂ ಶ್ರಾವಕರಿಗೆ, ವಿಕಲಂ ವಿಕಲ ಚಾರಿತ್ರವು, ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಚಾರಿತ್ರವು ಪುನಃ ಸಕಲ ವಿಕಲ ಭೇದದಿಂದ ಎರಡು ವಿಧ. 24 ವಿಧದ ಪರಿಗ್ರಹಗಳನ್ನು ತೊರೆದಿರುವ ಯತಿಗಳ ಆಚರಣೆಗೆ ಸಕಲ ಚಾರಿತ್ರವೆಂದು, ಸಮಸ್ತ ಮನೆ ಮೊದಲಾದ ಪರಿಗ್ರಹದೊಡನೆ ಕೂಡಿರುವ ಗೃಹಸ್ಥರ ಆಚರಣೆಗೆ ವಿಕಲ ಚಾರಿತ್ರವೆಂದು ಹೆಸರು. ಪಂಚಪಾಪಗಳನ್ನು ಸಂಪೂರ್ಣವಾಗಿ ಬಿಡುವುದಕ್ಕೆ ಸಕಲ ಚಾರಿತ್ರವೆಂದು, ಏಕದೇಶ ತ್ಯಾಗಕ್ಕೆ ವಿಕಲ ಚಾರಿತ್ರವೆಂದು ಮುಖ್ಯ ಅಭಿಪ್ರಾಯವು. ಇದು ಶ್ರಾವಕಾಚಾರವನ್ನು ಪ್ರತಿಪಾದಿಸುವ ಗ್ರಂಥವಾದುದರಿಂದ ಇದರಲ್ಲಿ ಗೃಹಸ್ಥರ ಏಕದೇಶ ತ್ಯಾಗರೂಪವಾದ ಚಾರಿತ್ರವನ್ನು ವರ್ಣಿಸಲಾಗಿದೆ.